ನಿನಗೂ ಕೂಡ ರೇಣುಕಾಸ್ವಾಮಿಗೆ ಆದಂತಹ ಗತಿಯೇ ಆಗತ್ತೆ ಅಂತ. ನಟ ದರ್ಶನ್ ಅವರು ದರ್ಶನ್ ಅವರ ಪ್ರಕರಣ ಇಂಥ ಒಂದು ವಿಚಾರಕ್ಕೆ ಕುಮ್ಮಕ್ಕು ಕೊಡ್ತಾ ದರ್ಶನ್ ಅವರು ಈ ಒಂದು ವಿಚಾರಕ್ಕೆ ಪ್ರೇರಣೆ ಆದ್ರ, ಇದು ನಟ ದರ್ಶನ್ ಅವರ ರೀತಿಯಾದಂತಹ ಒಂದು ಕೇಸ್ ಆಗತ್ತೆ ಅಂತ ಹೇಳ್ತಾರೆ. ಆ ತಲಹರಟೆಗಳು ವಿಡಿಯೋ ಮಾಡ್ಕೊಳ್ತಾ ನಾನು ಎ ಒನ್ ನೀನು ಎ ಟೂ ಅಂತ ರಾಕ್ಷಸ ರೀತಿಯ ವರ್ತನೆ ಈ ಹುಡುಗರದ್ದು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega Special, ನಾನು ಸಂತೋಷ್ ಕಶ್ಯಪ್. ಥೇಟ್ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಅಂಡ್ ಗ್ಯಾಂಗ್, ನಟ ದರ್ಶನ್ ಪವಿತ್ರ ಗೌಡ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದೇ ರೀತಿಯಾದಂತಹ ಒಂದು ಅಮಾನವೀಯ ಕೃತ್ಯ ಘಟನೆ ಬೆಂಗಳೂರಿನ ನೆಲಮಂಗಲದ ಸೊಲದೇವನಹಳ್ಳಿ ವ್ಯಾಪ್ತಿಯಲ್ಲಿ ನಡೆದಿರುವಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಈ ವಿಚಾರ ಅಂತ ಹೇಳಿದ್ರೆ, ನಿಮಗೊಂದು ವಿಟಿ ಪ್ಲೇ ಮಾಡ್ತೀವಿ, ನೋಡ್ಕೊಂಬನ್ನಿ.
ಎಲ್ಲ ಕಡ್ಡಿ ಕೂಡ Renukaswamy case A one A one A one A two A three four five accused.
S, ನೋಡಿದ್ರಲ್ಲ ವೀಕ್ಷಕರೇ, ಒಂದು ಎಂಟರಿಂದ ಹತ್ತು ಜನ ರಾಕ್ಷಸರು ಅಮಾನವೀಯವಾಗಿ ಒಬ್ಬ ಯುವಕನನ್ನ ಥಳಿಸಿರುವಂತಹ ಒಂದು ಘಟನೆ ನಡೆದಿರುವಂಥದ್ದು. ಯಾಕೆ ನಟ ದರ್ಶನ್ ಅವರ ಹೆಸರನ್ನ ಪ್ರಸ್ತಾಪ ಮಾಡಿದೆ ಅಂತ ಹೇಳಿದ್ರೆ, ನೀವೇ ಕೇಳಿಸ್ಕೊಂಡ್ರಿ, ನೀವೇ ನೋಡಿದ್ರಿ. ಈ ಒಂದು ವಿಡಿಯೋನ ಸ್ಟಾರ್ಟಿಂಗ್ನಲ್ಲಿ ಆ ಹುಚ್ಚಾಟ ಮೆರಿತಾ ಇರುವಂತಹ ಹುಡುಗರು ಸೆಲ್ಫಿ ವಿಡಿಯೋ ಮಾಡ್ಕೊಂಡು ಹೇಳ್ತಾರೆ, ನಿನಗೂ ಕೂಡ ರೇಣುಕಾಸ್ವಾಮಿಗೆ ಆದಂತಹ ಗತಿಯೇ ಆಗತ್ತೆ ಅಂತ. ಜೊತೆಗೆ ಇದು ನಟ ದರ್ಶನ್ ಅವರ ರೀತಿಯಾದಂತಹ ಒಂದು ಕೇಸ್ ಆಗತ್ತೆ ಅಂತ ಹೇಳ್ತಾರೆ. ಇಷ್ಟಕ್ಕೂ ಮೀರಿ ಆ ತಲಹರಟೆಗಳು ವಿಡಿಯೋ ಮಾಡ್ಕೊಳ್ತಾ ನಾನು ಎ ಒನ್ ನೀನು ಎ ಟೂ ಅಂತ ತಮಾಷೆ ಮಾಡಿಕೊಂಡು ಅಟ್ಟಹಾಸದಿಂದ ನಗಾಡ್ತಾ ವಿಡಿಯೋ ಮಾಡ್ಕೊಂಡು ಹೇಳ್ತಾರೆ. ಎಲ್ಲಿಗ್ರಿ ಹೋಗ್ತಾ ಇದೆ ಸಮಾಜ? ಹಾಗಾದ್ರೆ ನಟ ದರ್ಶನ್ ಅವರು ದರ್ಶನ್ ಅವರ ಪ್ರಕರಣ ಇಂಥ ಒಂದು ವಿಚಾರಕ್ಕೆ ಕುಮ್ಮಕ್ಕು ಕೊಡ್ತಾ ದರ್ಶನ್ ಅವರು ಈ ಒಂದು ವಿಚಾರಕ್ಕೆ ಪ್ರೇರಣೆ ಆದ್ರ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಎಸ್, ಇದಕ್ಕೆ ಕಾರಣ ಹಾಗಾದ್ರೆ ನಟ ದರ್ಶನ್ ಅವರೇ ಆದ್ರಲ್ವಾ? ಅವರೇ ಹೇಳ್ಕೊಂಡಂತಹ ರೀತಿಯಲ್ಲಿ ಆಗಿರುವಂತಹ ಘಟನೆಗೆ ಏನಾಯ್ತು ಅಂತ ಹೇಳ್ತಾ ಹೋಗ್ತೀನಿ. ಕುಶಾಲ್ ಅನ್ನುವಂಥ ಒಂದು ಹುಡುಗ, ಒಂದು ಹುಡುಗಿ, ಇಬ್ರು ಕೂಡ ಪರಸ್ಪರವಾಗಿ ಪ್ರೀತಿಸಿರ್ತಾರೆ. ಎರಡು ವರ್ಷಗಳ ಕಾಲ ಲವ್ ಅಲ್ಲಿರ್ತಾರೆ. ಕಳೆದ ಎರಡು ತಿಂಗಳ ಹಿಂದೆ ಅವರುಗಳ ಬ್ರೇಕಪ್ ಆಗಿರುತ್ತೆ.
ಇದಾದ ಮೇಲೆ ಆ ಹುಡುಗಿಗೆ ಇನ್ನೊಂದು ಹುಡುಗನ ಪರಿಚಯ ಆಗತ್ತೆ, ಅವರಿಬ್ರು ಲವ್ ಅಲ್ಲಿರ್ತಾರೆ. ಸಹಜ ಅಲ್ವಾ, ತನ್ನ ಮಾಜಿ ಪ್ರೇಯಸಿ ಎಕ್ಸ್ ಲವರ್ ಇನ್ನೊಂದು ಹುಡುಗನ ಜೊತೆ ಕನೆಕ್ಷನ್ ಅಲ್ಲಿದ್ದಾರೆ ಅಂತ ಹೇಳಿದಾಗ ಈ ಹುಡುಗನಿಗೆ ಸಿಟ್ಟು ಬರುತ್ತೆ, ಬೇಜಾರಾಗತ್ತೆ. ಈ ವಿಚಾರವಾಗಿ ಆ ಹುಡುಗಿಗೆ ಒಂದು ಅಶ್ಲೀಲ ಮೆಸೇಜ್ಗಳನ್ನು ಹಾಕ್ತಾ ಹೋಗ್ತಾನೆ ಕುಶಾಲ್ ಅನ್ನುವಂಥವನು. ಇದು ಸಹಜವಾಗಿ ಆ ಹುಡುಗನಿಗೆ ಇನ್ನೊಬ್ಬ ಪ್ರಿಯತಮ ಮತ್ತು ಆತನ ಗ್ಯಾಂಗ್ಗೆ ಕೆರಳಿಸುತ್ತೆ. ಈ ಕಾರಣಕ್ಕೆ ಈ ಹುಡುಗ ಕುಶಾಲ್ ಅನ್ನುವಂಥವನನ್ನ ಮಾತಾಡಬೇಕು, ಒಂಚೂರು ಬಾರಪ್ಪ ಅಂತ ಕರ್ಕೊಂಡು ಹೋಗ್ತಾರೆ. ಕಾರ್ನಲ್ಲಿ ಕಿಡ್ನಾಪ್ ಮಾಡ್ತಾರೆ. ಕಾರ್ನಲ್ಲಿ ಬರ್ತಾ ಕೂಡ ಈ ಹುಡುಗಂಗೆ ಹಿಗ್ಗಾಮುಗ್ಗ ಹೊಡೆದಿದ್ದಾರೆ. ಜೊತೆಗೆ ಸೊಲದೇವನಹಳ್ಳಿಯಲ್ಲಿ ನಿರ್ಜನವಾದಂತಹ ಒಂದು ಪ್ರದೇಶದಲ್ಲಿ ಎಂಟರಿಂದ ಹತ್ತು ಜನ ರಾಕ್ಷಸರು, ರಾಕ್ಷಸ ರೀತಿಯ ವರ್ತನೆ ಈ ಹುಡುಗರದು, ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ದೊಣ್ಣೆ ತಗೊಂಡು ಆ ಹುಡುಗನಿಗೆ ಬಟ್ಟೆ ಬಿಚ್ಚಿ ಎಲ್ಲೆಲ್ಲಿ ಹೊಡಿಬಾರ್ದು ಅಲ್ಲೆಲ್ಲವೂ ಹೊಡೆದಿದ್ದಾರೆ. In fact including his private part, ಮರ್ಮಾಂಗಕ್ಕೂ ಕೂಡ ಹೊಡೆದಿದ್ದಾರೆ ಬಟ್ಟೆ ಬಿಚ್ಚಿಸಿ. ಈ ಥರದ ಅಮಾನುಷ ಕೃತ್ಯ ಇಷ್ಟೆಲ್ಲಕ್ಕೂ ಸಾಕ್ಷಿಯಾದಂಥದ್ದು ಇದೇ ಹುಡುಗಿ. ಈ ಹುಡುಗಿ ಅಲ್ಲೇ ಎದುರುಗಡೆ ನಿಂತಿರ್ತಾಳೆ. ಇಷ್ಟೆಲ್ಲವೂ ಕೂಡ ಈ ಕುಶಾಲ್ ಅನ್ನುವಂಥ ವ್ಯಕ್ತಿಗೆ ಹೊಡಿತಾ ಇದ್ರು ಕೂಡ ಎದುರುಗಡೆ ನಿಂತ್ಕೊಂಡು ನಗಾಡ್ತಾ ಇರ್ತಾರೆ ಈ ಹುಡುಗಿ. ನಾಚಿಕೆ ಆಗಬೇಕು ಈ ಹೆಂಗಸಿಗೆ. ನಿಜವಾದಂಥ ಹೆಣ್ಣು ಮಕ್ಕಳಿಗೆ ಏನಾದರೂ if it if it was a true love feelings ಅನ್ನುವಂಥದ್ದು ಖಂಡಿತ ಇರುತ್ತೆ ಯಾರಿಗೆ ಆದರೂ. ಆದರೆ ತನ್ನ ಮಾಜಿ ಪ್ರಿಯತಮನಿಗೆ ಈ ರೀತಿಯಾಗಿ ಅಮಾನುಷವಾಗಿ ಹೊಡಿತಾ ಇದ್ರು ಕೂಡ ನಗಾಡ್ತಾ ನಿಂತಿರ್ತಾರೆ. ಇಷ್ಟೆಲ್ಲವೂ ಮಾಡೋದಕ್ಕೆ ಮುಂಚೆ ಆ ಹುಡುಗರು ವಿಡಿಯೋ ಮಾಡ್ಕೊಳ್ತಾ ಹೇಳ್ತಾರೆ, ದರ್ಶನ್ ಅವರ ಕೇಸಾದಂಗೆ ಇದು ಆಗತ್ತೆ, ರೇಣುಕಾಸ್ವಾಮಿಯ ರೀತಿಯೇ ನಿನಗೂ ಕೂಡ ಆಗತ್ತೆ ಅಂತ. ಇದೆಲ್ಲ ಎಲ್ಲಿಗೆ ಹೋಗ್ತಾ ಇದೆ ರೀ ಹಾಗಾದ್ರೆ ಯುವ ಜನತೆಯ ಒಂದು ಮನಸ್ಥಿತಿ? ನಾವು ಕೇಳೋದು ಇನ್ನೂ ಕೂಡ ರೇಣುಕಾಸ್ವಾಮಿ ಅವರ ಕೇಸ್ ಮಾಸ್ ಹೋಗಿಲ್ಲ. ಬಹುದೊಡ್ಡ ನಟ ಜೈಲ್ ಸೇರ್ತಾರೆ, ವಾಪಸ್ ಬಂದಿದ್ದಾರೆ, ಆ ನಟಿ ಕೂಡ ವಾಪಸ್ ಬಂದಿದ್ದಾರೆ, ಎಲ್ಲವೂ ಕೂಡ ಇನ್ನು ವಿಚಾರಣೆ ಹಂತದಲ್ಲಿದೆ. ಇಲ್ಲಿ ಅವರ ತಪ್ಪ, ಆ ನಟಿಯ ತಪ್ಪ, ಅಥವಾ ಮೆಸೇಜ್ ಮಾಡಿದಂತಹ ರೇಣುಕಾಸ್ವಾಮಿಯ ತಪ್ಪ, ಎಲ್ಲವೂ ಕೂಡ ಇನ್ನೂ ಕಾನೂನಾತ್ಮಕವಾಗಿ ಹೊರಬರಬೇಕಾಗಿದೆ ಸತ್ಯಾಸತ್ಯತೆಗಳು. ಈ ನಡುವೆ ಈ ಒಂದು ವಿಚಾರವೇ ಮಾಸಿ ಹೋಗುವಂತಹ ಮುಂಚೆ ಅವರದ್ದೇ ಪ್ರೇರಣೆ ಅಂತ ಹೇಳಿಕೊಂಡಾಗಿರುವಂತಹ ಘಟನೆಯನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ನಟರು ಯಾವ ರೀತಿಯಾಗಿ ಅವರ ಅಭಿಮಾನಿಗಳಿಗೆ, ಯುವ ಜನತೆಗೆ ಮಾದರಿಯಾಗಬೇಕು, ಈ ಥರದ ವಿಚಾರದಲ್ಲಿ ಮಾದರಿಯಾಗೋದಲ್ಲ, ಇದನ್ನು ನಾವು ಖಂಡಿಸ್ತಾ ಇರೋದು. ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎಲ್ಲಿಗೆ ಇತ್ತೀಚಿನ ಸಿನಿಮಾಗಳು ಹೋಗ್ತಾ ಇದೆ, ಎಲ್ಲಿಗೆ ಇತ್ತೀಚಿನ ನಟರು ಮಾದರಿ ಆಗ್ತಾ ಇದ್ದಾರೆ.
ಸುಮ್ಮನೆ ಒಂದು ಕಥೆ ಹೇಳ್ತಾ ಹೋಗ್ತೇನೆ ನಿಮಗೆ. ನಿನ್ನೆ ತಾನೇ ಒಂದು ಪ್ರೀಮಿಯರ್ ಶೋ ಆದಂತಹ ನಟ ನೀನಾಸಂ ಸತೀಶ್ ಅವರ ಒಂದು ಚಿತ್ರ. ಅದರಲ್ಲಿ ದಲಿತರ ಶೋಷಣೆ ಯಾವ ರೀತಿಯಾಗತ್ತೆ, ದಲಿತರಿಗೆ ಯಾವ ರೀತಿಯಾದಂಥ ಅನ್ಯಾಯ ಆಗುತ್ತೆ ಅನ್ನುವಂಥ ಒಂದು ಕಥಾಹಂದರವನ್ನು ಇಟ್ಟುಕೊಂಡು, ಬಹು ಸೊಗಸಾದಂಥ ಕಥೆಯನ್ನು ಇಟ್ಟುಕೊಂಡು ಇವರೇನೋ ಮಾಡಕ್ಕೆ ಹೊರಟಿದ್ದಾರೆ. ನಿನ್ನೆ ಪ್ರೀಮಿಯರ್ ಶೋ ಇಂದ ಬಂದಂತಹ ಒಬ್ಬರು ಯೂನಿವರ್ಸಿಟಿಯ ಪ್ರೊಫೆಸರ್ ಬರೆದಿದ್ದಾರೆ ಇದ್ರ ಮೇಲೆ. ಏನಂತ ಹೇಳಿದ್ರೆ, ಫೇರ್, ನೀವೇನೋ ಕಥೆ ಮಾಡಕ್ಕೆ ಹೊರಟಿದ್ದೀರಾ, ಒಂದು ನಿಜವಾದಂತಹ ಕಥೆ ಇಟ್ಕೊಂಡೇ ಮಾಡಬಹುದಾಗಿತ್ತು. ಆದರೆ ಇವರು ಫಸ್ಟ್ ಎಡವಿರೋದು ಒಬ್ಬ ದಲಿತ ಸಮುದಾಯದ ಅಪ್ರಾಪ್ತ ಬಾಲಕ, ಏನು ಹೇಳಿ ಅಪ್ರಾಪ್ತ ಬಾಲಕ, ಇನ್ನೂ ಕೂಡ is not even matured, ಅಂಥವನು ಒಂದು ಮೇಲ್ವರ್ಗದ ಜಾತಿಯ ಹುಡುಗಿಯನ್ನ ಇಷ್ಟಪಡ್ತಾನಂತೆ. ಆ ಹುಡುಗಿಗೊಂದು ಆಸೆ ಇರುತ್ತಂತೆ, ಈ ಹುಡುಗ ಹೆಬ್ಬುಲಿ ರೀತಿಯಾದಂಥ ಕಟಿಂಗ್ ಮಾಡಿಸ್ಕೊಳ್ಬೇಕು ಅಂತ. ಹೆಬ್ಬುಲಿ ಕಟಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಆ ಊರಿನ ಕ್ಷೌರಿಕನ ಹತ್ರ ಹೋಗ್ತಾನೆ. ಆ ಕ್ಷೌರಿಕನಿಗೂ ಒಂದು ಕಟ್ಟುಪಾಡಿರುತ್ತಂತೆ, ದಲಿತರಿಗೆ ನಾನು ಕ್ಷೌರ ಮಾಡಲ್ಲ, ಮಾಡಿದ್ರೆ ನಮಗೆ ಪಟೇಲರು ಊರ ಯಜಮಾನರೆಲ್ಲ ಊರಿಂದ ಹೊರಗಾಕ್ತಾರೆ, ಈ ರೀತಿಯಾದಂಥ ಒಂದಷ್ಟು ಕಟ್ಟುಪಾಡಂತೆ. ಈ ವಿಚಾರವಾಗಿ ಕದ್ದು ಮುಚ್ಚಿ ಹುಡುಗ ಬೆಳಗ್ಗೆನೆ ಹೋಗ್ತಾನಂತೆ, ಇವರು ಶಟರ್ ಹಾಕೊಂಡು ಕಟಿಂಗ್ ಮಾಡಿಸ್ಕೊಳ್ತಾ ಇರ್ತಾರಂತೆ. ಇದು ಗೊತ್ತಾದಂಥ ತಕ್ಷಣಕ್ಕೆ ಪಟೇಲರು ನೇರವಾಗಿ ಬರ್ತಾರೆ. ಈ ಒಂದು ಕ್ಷೌರ ಮಾಡ್ತಾ ಇದ್ದಂಥವನ್ನ ಆ ಹುಡುಗನಿಗೂ ಕೂಡ ಥಳಿಸ್ತಾರಂತೆ. ಇದನ್ನ ಪ್ರಶ್ನೆ ಮಾಡೋದಕ್ಕೆ ಕ್ಷೌರ ಮಾಡೋ ಅಂದ್ರೆ ದಲಿತರ ಅಪ್ಪ ಅನ್ಸ್ಕೊಂಡವರು ಹೋಗಿ ಪ್ರಶ್ನೆ ಮಾಡ್ತಾರಂತೆ. ಈ ರೀತಿಯಾಗಿ ಕಥೆ ಸಾಕ್ತಾ ಹೋಗುತ್ತೆ. ಫೇರ್, ನೀವೇನೋ ಕತೆ ಹೇಳಕ್ ಹೊರಟಿದ್ರೆ ಆ ಒಂದು ಸಮುದಾಯಕ್ಕೆ ಶೋಷಣೆ ಆಗಿದ್ದನ್ನ ಬೆಳಕಿಗೆ ತರೋದಕ್ಕೆ ಹೋಗ್ತಾ ಇದ್ದೀರಾ. ಇದಕ್ಕೆ ನಿಜವಾದಂತಹ ಜ್ವಲಂತ ಸಾಕ್ಷಿಗಳೇ ಬೇಕಾದಷ್ಟಿತ್ತು. ಒಬ್ಬ ಅಪ್ರಾಪ್ತ ಬಾಲಕ ಒಂದು ಹುಡುಗಿಯನ್ನ ಲವ್ ಮಾಡ್ತಾನೆ, ಅದಕ್ಕೆ ಈ ಥರದ ಒಂದಷ್ಟು ಸಮುದಾಯಗಳ ಪಟ್ಟವನ್ನ ಕಟ್ಟೋದು, ಈ ರೀತಿಯಾಗಿ ಕಥೆ ತಗೊಂಡ್ರೆ ಇನ್ಫ್ಯಾಕ್ಟ್ ವರ್ಕೌಟ್ ಆಗಲ್ಲ ಅಂತ ಕಾಣುತ್ತೆ ಅಲ್ವಾ? ಆದ್ರೆ ಈ ಈ ಥರದ ಕತೆಗಳು ಬರ್ತಾ ಇದೆ, ಈ ಥರದ ಸಿನಿಮಾಗಳು ಬರ್ತಾ ಇದೆ. ಇನ್ನೆಲ್ಲಿಯ ಮಾದರಿ ಅಂತ ತಗೊಳ್ಬೇಕು ನಾವು, ಯಾವ ನಟರನ್ನ ಮಾದರಿ ಅಂತ ತಗೊಳ್ಬೇಕು ಅನ್ನುವಂಥ ಒಂದು ಪ್ರಶ್ನೆ ಬರ್ತಾ ಇರೋದು ಸಾಮಾನ್ಯ ಒಬ್ಬ ವ್ಯಕ್ತಿಯಾಗಿ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದಿನ ಎಲ್ಲಾ ಸಿನಿಮಾಗಳನ್ನ ನಾನು ಕಾಲೇಜ್ ಓದೋವಾಗಿಂದನೂ ಕನ್ನಡ ಸಿನಿಮಾಗಳನ್ನ ನೋಡ್ತಾ ಇದ್ದೀವಿ. ಮತ್ತೆ ಬಡ್ಕೊಳ್ತಾ ಇರೋದು ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಅಂತ. ಇಂಥ ಕನ್ನಡ ಸಿನಿಮಾಗಳನ್ನ ಮಾಡಿದ್ರೆ ಎಲ್ಲಿಂದ ಜನ ಬರ್ತಾರೆ? ಇದು ನಮ್ಮ ಪ್ರಶ್ನೆ. ಜೊತೆಗೆ ಇತ್ತೀಚೆಗೆ ಕಂಡಂತಹ ಯಾವ ಸಿನಿಮಾಗಳು ಹೌಸ್ಫುಲ್ ಪ್ರದರ್ಶನ ಕಂಡಿವೆ, ಎಷ್ಟು ದಿನಗಳ ಸಂಭ್ರಮಾಚರಣೆಯನ್ನು ಮಾಡಿದೆ? ಬೇಡ ರೀ, ನಮ್ಮ ನೆಚ್ಚಿನ ನಟ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಎಷ್ಟೋ ಜನ ಎಜುಕೇಟೆಡ್ಸು ಸಿಟಿಯನ್ನ ಬಿಟ್ಟು ಹಳ್ಳಿಗೆ ಬಂದು ಅಗ್ರಿಕಲ್ಚರ್ ಮಾಡ್ತಾ ಹೋಗ್ತಾರೆ. ಗಂಧದ ಗುಡಿ ಅಂತ ಸಿನಿಮಾ ನೋಡಿ ಶ್ರೀಗಂಧದ ಬೆಳೆಗಳನ್ನ ಬೆಳೆದ್ರು ಚಿಕ್ಕಮಗಳೂರು, ಕಡೂರು ಈ ಒಂದು ಭಾಗದಲ್ಲಿ. ಎಷ್ಟು ಜನ ಯಾವ ರೀತಿಯಾಗಿ ಸಿನಿಮಾಗಳನ್ನ, ಸಿನಿಮಾ ಕಥೆಗಳನ್ನ, ಸಿನಿಮಾದ ಪಾತ್ರಗಳನ್ನ, ನಾಯಕ ನಟರನ್ನ ಮಾದರಿಯಾಗಿ ತಗೊಂಡಿದ್ದಾರೆ. ರಾಜ್ಕುಮಾರ್ ಅವರು ಇರಬಹುದು, ವಿಷ್ಣುವರ್ಧನ್ ಇರಬಹುದು, ಶಂಕರ್ ನಾಗ್ ಅವರು ಇರಬಹುದು, ಯಾರೂ ಬೇಡ. ಈಗ ನಮ್ಮ ಕಣ್ಣ ಮುಂದೆ ನಿಂತಿರುವಂತಹ ಅತ್ಯದ್ಭುತ ಮೇರು ನಟ ಪದ್ಮಭೂಷಣ ಅನಂತ್ ನಾಗ್ ಸರ್ ಎಂತೆಂಥ ಪಾತ್ರಗಳು ಮಾಡಿದ್ರು, ಎಷ್ಟೆಲ್ಲ ಮಾದರಿ ಆಯಿತು ಅವರ ಪಾತ್ರಗಳು. ಈಗ ಯಾರನ್ನ ನಾವು ಮೆಚ್ಚುಗೆ ಅಂದ್ರೆ ಯಾರನ್ನ ಮೆಚ್ಚಿಸುವಂಥ ಪ್ರಯತ್ನದಲ್ಲಿದ್ದಾರೆ ಈ ಹೀರೋಗಳು, ಅಥವಾ ಯಾರನ್ನ ಮಾದರಿಯಾಗಿ ನಾವು ಅಭಿಮಾನಿಗಳು ತಗೊಳ್ಬೇಕು ಅನ್ನುವಂಥ ಒಂದು ಕನ್ಫ್ಯೂಷನ್. ಈ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳು ಒಂದು ವರ್ಷ, ಮೂರು ವರ್ಷ, ಹಂಡ್ರೆಡ್ ಡೇಸ್ ಈ ರೀತಿಯಾಗಿ ಸೆಲೆಬ್ರೇಷನ್ಸ್ ಇತ್ತು. ಇನ್ಫ್ಯಾಕ್ಟ್ ವರ್ಷಾನುಗಟ್ಟಲೆ ಓಡಿದಂತಹ ಸಿನಿಮಾಗಳ ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ ಅಷ್ಟೇ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಆ ಸಿನಿಮಾ ತಂಡದವರು. ಈಗ ನೆಟ್ಟಗಿನ ಸಿನಿಮಾ ರಿಲೀಸ್ ಆಗಿ ಮೂರು ದಿನ ಆಗಿರಲ್ಲ, ಒಂದೇ ವಾರಕ್ಕೆ ಒಂದು ಸಕ್ಸಸ್ ಮೀಟ್ ಕರೆದು ಬಿಡೋದು. ಬಹುಶಃ ಈ ರೀತಿಯಾಗಿ ತಾವು ಸಕ್ಸಸ್ ಮೀಟ್ ಮಾಡ್ತಾ ಇರೋದೇ ಪಿಕ್ಚರ್ಗಳು ಓಡ್ತಾ ಇಲ್ಲ ಅಂತ ಕಾಣುತ್ತೆ. ಈಗ ಕನ್ನಡದಲ್ಲಿ ಬರ್ತಾ ಇರುವಂತಹ ನೂರು ಸಿನಿಮಾಗಳಲ್ಲಿ ಐವತ್ತು ಸಿನಿಮಾಗಳು ನೋಡಕ್ಕೆ ಲಾಯಕ್ಕಿಲ್ಲ. ಈ ರೀತಿಯಾದಂಥ ಪರಿಸ್ಥಿತಿ. ತಿರ್ಗಾ ಹೇಳೋದು ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ, ಎಲ್ಲರೂ ಜನ ಫಾರ್ವರ್ಡ್ ಇದ್ದಾರ್ರಿ, ಎಲ್ಲ ಅವ್ರ ಕೈನಲ್ಲಿ ಸಿಗುತ್ತೆ ಅಂತ ಹೇಳ್ಬೋದಾದ್ರೂ in fact people are so sensible. ಅವ್ರುಗಳಿಗೂ ಕೂಡ ಜಡ್ಜ್ ಮಾಡುವಂಥ ಎಲ್ಲ ಒಂದು ಶಕ್ತಿ ಇದೆ. ಯಾಕೆ ಬೇರೆ ಭಾಷೆಗಳ ಸಿನಿಮಾಗಳಿಗೆ ಹೋಗ್ತಾರೆ, ಕನ್ನಡ ಭಾಷೆ ಸಿನಿಮಾಗಳಿಗೆ ಬರ್ತಾ ಇಲ್ಲ? ಇದನ್ನು ಯೋಚನೆ ಮಾಡಿ. ನಿಮಗೆ ಬೇಕಾದಂಗೆ ಕತೆ ಮಾಡ್ಕೊಳ್ಳೋದಲ್ಲ, ಹೀರೋಗಳಿಗೆ ಬೇಕಾದಂಗೆ, ನಮಗೆ ಬೇಕಾದಂಗೆ ತಾವು ಕತೆಗಳು ಮಾಡಬೇಕು. ಅಂಥ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನ ತೋರಿಸಿ ಮೂರು ಮೂರು ದಿನಕ್ಕೆ ಒಂದೊಂದು ವಾರಕ್ಕೆ ಸಕ್ಸಸ್ ಮೀಟ್ಗಳು ಮಾಡ್ಕೊಂಬಿಟ್ಟು ಪಿಕ್ಚರ್ ಎತ್ತು ಬಿಡೋದು, ಜನ ಇಲ್ಲ ಅಂತ ಅವ್ರ ಮೇಲೆ ದೂಷಣೆ ಮಾಡೋದು ಯಾಕೆ ಓಡಲ್ಲ ಸ್ವಾಮಿ? ಈ ಸೋಕಾಲ್ಡ್ ಸ್ಟಾರ್ ನಟರುಗಳು ಯಾರು ಯಾರಿಗೆ ಮಾದರಿಯಾಗಿದ್ದಾರೆ, ಎಂತೆಂಥ ಸಿನಿಮಾಗಳನ್ನು ಕೊಡ್ತಾ ಇದ್ದಾರೆ, ಇದೆಲ್ಲವೂ ಚರ್ಚೆ ಮಾಡಬೇಕಾದಂಥ ವಿಚಾರ. ಎಸ್, ಸ್ಟಾರ್ ನಟರ ಅಭಿಮಾನಿಗಳು ನಾವು ಇದ್ದೇವೆ, ನಾವು ಇಷ್ಟಪಟ್ಟಿದ್ದೀವಿ, ನಾವು ಅವರ ಸಿನಿಮಾಗಳಿಗೆ ಫಸ್ಟ್ ಡೇ ಫಸ್ಟ್ ಶೋಗೆ ಹೋಗಿದ್ದೀವಿ. ಆದರೆ ಈಗಂಥ ಪರಿಸ್ಥಿತಿ ಇದೆಯಾ? ಪ್ಯಾನ್ ಇಂಡಿಯಾ ಅಂತ ಮಾಡಿಕೊಂಡು ವರ್ಷಾನುಗಟ್ಟಲೆ ಆದರೂ ಒಂದು ಸಿನಿಮಾ ಬರಲ್ಲ, ಬಂದರೂ ಈ ಥರದ ಮೆಸೇಜ್ ಇರುವಂತಹ ಸಿನಿಮಾ ಯಾರನ್ನ ಮಾದರಿ? ಜೊತೆಗೆ ಇಷ್ಟೆಲ್ಲದರ ಮಧ್ಯ ನಿಜವಾದ ಪ್ರಾಮಾಣಿಕ ಪ್ರತಿಭೆಗಳು, ಅದು ನಿರ್ದೇಶಕರಾಗಿರಬಹುದು, ಉದಯೋನ್ಮುಖ ನಟರಾಗಿರಬಹುದು, ಒಳ್ಳೊಳ್ಳೆ ಸಿನಿಮಾ ಕಂಟೆಂಟ್ ಇಟ್ಕೊಂಡು ಬಂದರೆ ಅವರು ಮಾಡುವಂತಹ ಪ್ರಯತ್ನಗಳು ವಿಫಲ ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ಈ ಥರದವರಿಂದ ಆಗ್ತಾ ಇದೆ. So called A grade stars ಮಾಡುವಂಥದ್ದು ಈ ಥರದ ಸಿನಿಮಾಗಳು, ಈ ಥರದ ಕಥೆಗಳು ಮತ್ತು ಈ ಥರದ ಒಂದಷ್ಟು ಘಟನೆಗಳಿಗೆ ಮಾದರಿಯಾಗುವಂಥ ನಡೆಗಳು, ಅವರ ದೈನಂದಿನ ದೈನಂದಿನ ಚಟುವಟಿಕೆಗಳು, ಲೈಫ್ ಸ್ಟೈಲ್ಸು ಖಂಡಿತ ಈ ಥರದ ಕೆಟ್ಟ ವಿಚಾರಗಳಿಗೆ ಪರಿಣಾಮ ಬೀರುತ್ತೆ. ಇನ್ಯಾರನ್ನ ಮಾದರಿಯಾಗಿ ತಗೊಳ್ಬೇಕು? ಸೊ ಇಂಥವರ ವರ್ತನೆಗಳು, ಇಂಥವರಿಂದ ಬೇಸತ್ತಂತಹ ಅಭಿಮಾನಿಗಳು ನಿಜವಾದ ಪ್ರತಿಭೆಗಳ ಸಿನಿಮಾಗಳನ್ನು ನೋಡ್ತಾ ಇಲ್ಲ. ಕನ್ನಡ ಇಂಡಸ್ಟ್ರಿಗೆ ಇಂಥ ಒಂದು ದಾರಿದ್ರ್ಯ ಅವಸ್ಥೆ ಬಂದಿದೆ ಅಂತ ಬಾಯಿ ಬಡ್ಕೊಳ್ಳೋದಷ್ಟೇ ದಿನದಿಂದ ದಿನ. ಯಾರಿಗ್ರಿ ಹೇಳ್ಕೊಳ್ಳೋಣ ನಮ್ಮ ಸಮಸ್ಯೆನ? ಅಭಿಮಾನಿಗಳಾಗಿ ಈ ಥರದ ಒಂದು ಹೃದಯ ವಿದ್ರಾವಕ ಘಟನೆ, ಅಮಾನವೀಯ ಕೃತ್ಯ, ರಾಕ್ಷಸರ ಕೃತ್ಯ ನಡೆದಿರೋದು, ಇದಕ್ಕೆ ಪ್ರೇರಣೆ ಅಂಥ ಒಬ್ಬರು ಸ್ಟಾರ್ ನಟರು ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಸೊ ನಾವು ಪ್ರಶ್ನೆ ಮಾಡಬಾರ್ದ? ದಯವಿಟ್ಟು ಕೇಳಿಕೊಳ್ಳುವಂಥದ್ದು, ಫ್ಯಾಮಿಲಿ ನೋಡುವಂಥ, ಅಟ್ಲೀಸ್ಟ್ ಇನ್ಸ್ಪೈರ್ ಮಾಡುವಂತಹ ಅಂಥ ಕಥೆಗಳನ್ನು ತನ್ನಿ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನು ತನ್ನಿ, ಜನರು ಖಂಡಿತ ಬರ್ತಾರೆ. ಹೊಸಬರಿಗೂ ಅವಕಾಶ ಮಾಡಿಕೊಡಿ. ಕಡೆಗೆ ತಾವುಗಳು ನಾಯಕ ನಟರು, ಸ್ಟಾರ್ಸ್, ಸೆಲೆಬ್ರಿಟಿಗಳು ಅನ್ಸ್ಕೊಂಡವರು, ಸೆಲೆಬ್ರೇಟ್ ಮಾಡ್ತೀವಲ್ಲ ನಿಮ್ಮನ್ನ, ಅಟ್ಲೀಸ್ಟ್ ಆ ಒಂದು ಕೃತಜ್ಞತೆಗಾದರೂ ನಾವು ದುಡ್ಡು ಕೊಟ್ಟು ನಿಮ್ಮ ಸಿನಿಮಾಗಳನ್ನು ನೋಡ್ತೀವಲ್ಲ, ನೀವುಗಳು ಇವತ್ತು ಏನು ಸ್ಥಾನದಲ್ಲಿರೋದು ಎಲ್ಲವೂ ನಮ್ಮಿಂದ ಅಲ್ವಾ? ಇಂಥ ಒಂದು ಕೃತಜ್ಞತೆ ಆದರೂ ಇಟ್ಕೊಂಡು ದಯವಿಟ್ಟು ನಮ್ಮಂಥವರಿಗೆ ಮಾದರಿಯಾಗುವಂಥ ಜೀವನ ಶೈಲಿಯನ್ನು ತಾವು ರೂಢಿಸ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Ashwaveega Special.